ನಾವೇನ್ ಮಾಡೀವಿ ಅಂದ್ರೆ ಊಟ ಮಾಡೋದು, ಹೊಲಕ್ಕೆ ಹೋಗೋದು, ಮನೆಗೆ ಬರೋದು, ವ್ಯಾಪಾರ ಮಾಡೋದು, ನಮ್ದೇನ್ ನೌಕರಿ ಮಾಡೋದು, ಆಯ್ತು, ಇಷ್ಟೇ ನಮ್ಮ ಜೀವನ ಅನ್ಕೊಂಡಿವಿ. ಇದು ಜೀವನ ಅಲ್ಲ, ಇದು ಕೆಟ್ಟ ಕನಿಷ್ಠ ಸುಮಾರು ಜೀವನ. ಇದಕ್ಕೆ ಬಿಟ್ಟು ಜೀವನ ಎಲ್ಲದ ಅಂತಂದ್ರೆ ಮತ್ತೊಬ್ಬರು ಚಂದನ ಬಟ್ಟೆ ಉಟ್ಕೊಂಡಿದ್ ನೋಡಿ ಖುಷಿ ಪಡಬೇಕು, ಅದು ನಿಜವಾದ ಜೀವನ. ಮತ್ತೊಬ್ಬರು ಚಲೋ ಮನಿ ಕಟ್ಕೊಂಡಿದ್ದು ನೋಡಿ ಸಂತೋಷ ಪಡ್ಬೇಕು, ಅದು ನಿಜವಾದ ಜೀವನ. ಮತ್ತೊಬ್ಬರು ನಕ್ಕೊಂತ ತಿರುಗಾಡೋದು ನೋಡಿ ಖುಷಿ ಪಡಬೇಕು, ಅದು ನಿಜವಾದ ಜೀವನ. ಮತ್ತೊಬ್ಬರು ಹೊಲದಾಗ ಬಹಳಷ್ಟು ಬೆಳೆ ಬೆಳೆದಿದ್ದು ನೋಡಿ ನಾವು ಸಂತೋಷ ಪಡ್ಬೇಕು, ಅದು ನಿಜವಾದ ಜೀವನ. ಅವನಿಗೆ ಅಟ್ಟು ಬೆಳೀತಾ ಇದು ನಮ್ಮ ಜೀವನ, ಇದು ಅಲ್ಲ, ಇದು ಇದು ಜೀವನ ಅಲ್ಲ, ಇದು ಬಿಡಬೇಕು. ಇದು ಎಂದು ಬಿಡ್ತೀವಲ್ಲ ಅವತ್ತಿನ ಹಿಡಿದು ನಮ್ದು ಆಯುಷ್ಯ ಆರೋಗ್ಯಗಳೆಲ್ಲ ಹೆಚ್ಚಿಗೆ ಆಗ್ತವ, ಮನಸ್ಸಿಗೆ ಸುಖ ಶಾಂತಿ ನೆಮ್ಮದಿ ಸಿಗ್ತದೆ. ಇದನ್ನ ನಮ್ಮ ಮಕ್ಕಳಿಗೆ ಕಲಿಸ್ಬೇಕು. ನಾವು ನಾವು ಏನ್ ಮಾಡ್ಲಕತ್ತೀವಿ, ಸಾಲಿಗೆ ಕಳಿಸ್ತೀವಿ, ಸಾಲಿ ಕಳಿಸ್ ಕೊಡ್ತೀವಿ. ಸಾಲಿಯಾಗ ಏನ್ ಹೇಳಕತ್ತಾರೆ ಈಗ ಲೇಟೆಸ್ಟ್ ಸ್ಕೂಲ್ಗಳು ಏನವ ಅಲ್ಲ, ಹಣಿ ಮೇಲೆ ಭಸ್ಮ ಹಚ್ಕೋಬ್ಯಾಡ್ರಿ ಅಂತಾರ ಅವ್ರು. ನಾವು ಇಲ್ಲಿ ಹನ್ನೊಂದು ದಿನ ಹೇಳೋದಷ್ಟೇ, ಇವು ಹಚ್ಕೊಂಡು ಹೋಗ್ತಿರ್ತಾವ. ಏ ಇವತ್ತಿ ಹಚ್ಕೊಳಗಿದ್ರೆ ನಮ್ಮ ಸಾಲಿಗೆ ಬರೋದಿಲ್ಲ ಅಂತ, ಅಂತ ಸಾಲಿಗೆ ಕಳಿಸ್ಬೇಡ್ರಿ. ಎದಕ್ ಬೇಕಾಗೈತ ನಮ್ಮ ಸಂಸ್ಕೃತಿ ನಡೆಸಬೇಡ್ರಿ, ಸಂಸ್ಕೃತಿ ಮಾಡ್ಬೇಕು ಬ್ಯಾಡ ಅಂತ ಹೇಳ್ತಾರಂದ್ರೆ ಅದು ಸ್ಕೂಲ್ ಅಲ್ಲ. ಅದು ವಿಭೂತಿ ಹಚ್ಕೋಬೇಕು, ಗಂಧ ಹಚ್ಚ ಗಂಧ ಯಾಕೆ ಹಚ್ಕೋತಾರ ಗೊತ್ತದ ನಿಮ್ಗೆ? ಗಂಧ ಯಾಕೆ ಹಚ್ಕೋತಾರ ಗೊತ್ತದ ಸರ್? ಗಂಧ ಎಲ್ಲಿ ಹಚ್ಕೋತಾರ? ಇಲ್ಲಿ ಆಗ್ನೇಯ ಚಕ್ರ ಇರ್ತದೆ, ಇಲ್ಲಿ ಎರಡು ಹುಬ್ಬಿನ ನಡುವರ ಗಂಧ ಹಚ್ಕೊಂತೀವಿ ನಾವು, ಇಲ್ಲಿ ಹಚ್ಕೊಂತೀವಿ, ಆಮೇಲೆ ಇಲ್ಲಿ ಹಚ್ಕೊಂತಾರೆ, ಇಲ್ಲಿ ಹಚ್ಕೊಂತಾರೆ. ಇವೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ರೀ ನಮ್ಮ ಬಾಡಿದಾಗಿಂದ, ನಮ್ಮ ದೇಹದಾಗಿಂದ ಮೇನ್ ಮೇನ್ ಪಾರ್ಟ್ ಪಾರ್ಟ್ಸ್ಗಳವ ಇಲ್ಲಿ ನರಗಳು. ಇಲ್ಲಿ ಗಂಧ ಹಚ್ಕೊಳ್ಳೋದ್ರಿಂದ ನಮ್ಮ ಶರೀರವನ್ನು ತಂಪಿನಿಂದ ಕಾಯ್ತದದು. ಅಷ್ಟೇ ಅಲ್ಲ, ಈಗ ಈ ತಲೆ ಅದಲ್ಲ ಸರ್, ನಿಮ್ ನಿಮ್ಮ ತಲೆ ಅದ ಇಲ್ಲಿ ನೋಡ್ರಿ, ತಲೆ ಮೇಲ ಇಲ್ಲಿ ಇಲ್ಲಿ ಎಲ್ಲಿ ಹಾ ಅಲ್ಲಿ ಇಲ್ಲಿ ನಮ್ಮ ಮಕ್ಕಳಿಗೆ ಕೂದಲ ಬಿಡ್ಬೇಕು. ಇಲ್ಲಿ ಎಲ್ಲ ಕಡೆ ತೆಗೆದ್ರು ಇಲ್ಲಿ ಇಷ್ಟು ಬಿಡ್ಬೇಕು. ಇದು ಬಿಟ್ಟವ್ರಿಗೆ ನೋಡಿ ಟಿಂಗಲ್ ತಗೊಂತಾರ, ನಗ್ತಾರ ಬಹಳ ಮಂದಿ, ಮಜಾ ತಗೊಂತಾರ, ಹೌದಿಲ್ಲ? ಹಾ, ನಮ್ಮ ರೇಣುಕರು ಹೇಳ್ಯಾರ ಸಿದ್ಧಾಂತ ಶಿಖಾಮಣಿಯೊಳಗೆ, ಶಿಖಾ ಇಲ್ಲದವನು ಮುಖ ನೋಡಬಾರ್ದಂತ.